ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಸಿರು ಕ್ರಾಂತಿಯ ಮೂಲಕ ದೇಶದ ಜನಮಾನಸದಲ್ಲಿ ಅಚ್ಚಳಿಯದೆ ಸಾಧನೆಗೈದು ಉಳಿದ ನಾಯಕ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಸ್ಮರಣೆ ಅನನ್ಯ ಎಂದು ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಿ ಮರಯ್ಯ ಅವರು ಹೇಳಿದರು. ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೆಯ ಜಯಂತಿ ಹಿನ್ನೆಲೆಯಲ್ಲಿ ಟಿ ನರಸೀಪುರ ಮೈಸೂರು ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಬೈರಾಪುರ ಗ್ರಾಮದಲ್ಲಿ ನಿರ್ಮಿಸಲಾಗಿರುವ ಡಾಕ್ಟರ್ ಬಾಬೂಜಿ ಅವರ ಪುತ್ಥಳಿಕೆಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸುವ ಮೂಲಕ ಗೌರವ ಸಲ್ಲಿಸಿ ಅವರು ಮಾತನಾಡಿದರು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ದೇಶಕ್ಕಾಗಿ ಹಗಲಿರುಳು ಶ್ರಮವಹಿಸಿ ಎಲ್ಲ ಜನಾಂಗದ ಜನರ ಆಶಾಕಿರಣವಾಗಿ ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ. ಸರಳ ಸಜ್ಜನಿಕೆಗೆ ಹೆಸರುವಾಸಿಯಾಗಿ ದೇಶದ ಜನತೆಗೆ ಹಸಿರು ಕ್ರಾಂತಿ ಮಾಡುವ ಮೂಲಕ ಎಲ್ಲರ ಜನಮಾನಸದಲ್ಲಿ ಉಳಿದಿದ್ದಾರೆ ಎಂದು ಸ್ಮರಿಸಿದರು.
ಇಲ್ಲಿ ಇಲ್ಲಿ ಡಾಕ್ಟ್ರೇ ಡಾಕ್ಟ್ರೇ.
ನಮ್ಮ ಮಾ ಲೀಡರ್ಸ್ಗಳು ಎಲ್ಲರೂ ಕೂಡ ಬಂದು ನಾವು ಫೋನ್ ಮುಖಾಂತರ ಕರೆ ಮಾಡಿದಾಗ ಸನ್ಮಾನ ಕೂಡ ನಾವು ಮಾಡಬೇಕು ಅಂತ ನಾವು ಕೆಲವ್ರನ್ನ ನಾವು ಮಾಡ್ಕೊಂಡಿದ್ವಿ. ಅದರಲ್ಲಿ ರಾಜಯ್ಯನವರ ಮಗಳು ಎಲ್ಲಿ ಪಟ್ಟಿ ಪಟ್ಟಿ ಕೊಡ್ರಿ ಅದ.
ರಕ್ಷಿತ ಅರ್ಪಿತ ಅವರು ನಮ್ಮ ಜನಾಂಗದ ಬೈರಾಪುರ ಗ್ರಾಮದ ನಾಯಕರಾಗಿ, ವಕೀಲರಾಗಿ, ಸಾಧಕಿಯಾಗಿ ಒಂದು ಬಡ ಕುಟುಂಬದಲ್ಲಿ ಜನಿಸಿ ಇವತ್ತು ಅವರು ಲಾಯರ್ ಆಗಿದ್ದಾರೆ. ಅವರಿಗೆ ನಾವು ನಮ್ಮ ಊರಿನ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಇವತ್ತು ಸನ್ಮಾನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಹಾಗೇನೆ ಅವಳು ಹಾ ಅಲ್ಲೆಲ್ಲ ಒಟ್ಟಿಗೆ ಹಾಕೊಡೋರಿ. ನ್ಯಾಯವಾದರು ಬರ್ಕ ರಶ್ಮಿತಾ ಒಬ್ಬ ದಲಿತ ಮಹಿಳೆ ಇವತ್ತು ಗೋಲ್ಡ್ ಮೆಡಲ್ ತೆಗ ತೆಗೆದುಕೊಂಡಿದ್ದಾಳೆ. ಹಿಸ್ಟ್ರಿಯಲ್ಲಿ ಗೋಲ್ಡ್ ಮೆಡಲ್ ಕೂಡ ತೆಗೆದುಕೊಂಡಿದ್ದಾಳೆ. ಅವಳನ್ನು ಕೂಡ ನಾವು ಊರಿನಿಂದ ನಾವು ನಮ್ಮ ವೈಯಕ್ತಿಕವಾಗಿ ಅವಳಿಗೆ ಸನ್ಮಾನ ಮಾಡಬೇಕು. ಅಲ್ಲದೇನೆ ಏನು ಇವತ್ತು ಈ ಲಾಯರು ಮತ್ತು ಆ ಗೋಲ್ಡ್ ಮೆಡಲ್ ತಗೊಂಡಿರ್ತಕ್ಕಂಥವ್ರಿಗೆ ತಾಲೂಕಿನಲ್ಲೂ ಕೂಡ ಸನ್ಮಾನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಜೊತೆಗೆ ಒಬ್ಬ ಯುವ ನಾಯಕ, ಕವಿ, ನಮ್ಮ ಗ್ರಾಮದವರು. ನಾನು ಕವಿ ಅಂತ ಹೇಳ್ಕೊಂಡಿಲ್ಲ, ಪುಸ್ತಕ ಬರವಣಿಗೆ ಬರೆಯೋದಾಗ್ಲಿ, ಬಾಬು ಜಗಜೀವನರಾಮ್ರವರ ಕತೆ ಬರೆಯೋದಾಗ್ಲಿ, ಬಾಬು ಅಂಬೇಡ್ಕರ ಪುಸ್ತಕವನ್ನು ಕೂಡ ಬರೆದು ಇಡೀ ತಾಲೂಕು ಇರ್ಬೋದು, ಜಿಲ್ಲೆ ಇರ್ಬೋದು, ರಾಜ್ಯದಲ್ಲಿ ಅವರು ಹೆಸರು ತಂದು ಗುರುತಿಸ್ಕೊಂಡಿರ್ತಕ್ಕಂಥ ದೇವರಾಜು ಅವ್ರಿಗೂ ಕೂಡ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ಹಾಗೇನೆ ನಮ್ಮ ಮಗಳು ತ್ರಿಷಿಕಾ, ಮೊಮ್ಮಗಳು ತ್ರಿಷಿಕಾ ಅನ್ನೋಳಿಗೂ ಕೂಡ ಈ ಒಂದು ಅವಳ ಎಂತಿದ್ದು ಡ್ರಾಯಿಂಗ್ನಲ್ಲಿ ರ್ಯಾಂಕ್ ಬಂದಿರೋದ್ರಿಂದ ಅವಳಿಗೂ ಕೂಡ ಸನ್ಮಾನವನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ನಿವೃತ್ತಿ ಹೊಂದಿರತಕ್ಕಂಥ ಸಮಾಜ ಕಲ್ಯಾಣ ಅಧಿಕಾರಿ ಅವರು ರಾಮಚಂದ್ರ ಹೆಂಗಪ್ಪ ಅಂತ ಅಂದ್ರೆ ಬಾಬು ಜಗಜೀವನರಾಮನ್ನೇ ಬಟ್ಟೆ ಧರಿಸ್ಕೊಂಡು ಬ ಅಳವಡಿಸ್ತಿದ್ರು. ನಾನು ಹೇಳ್ತಿದ್ದೆ, ಏ ಏನಪ್ಪ ನೀನು ಒಬ್ಬ ಸರ್ಕಾರಿ ನೌಕ, ನೀನು ಬಾಬು ಜಗಜೀವರಿಂದ ಹಾಕ ಬರ್ತಿದೆಯಲ್ಲ ಅಂತ ಅಂದ್ರೆ, ಸರ್ ನನ್ನ ಸೇವೆ ಅದು, ನಾನು ಮಾಡ್ತೀನಿ ಅಂತ ಕೂಡ ಹೇಳ್ತಿದ್ರು. ಅವ್ರಿಗೂ ಕೂಡ ಇವತ್ತು ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ಸಿ ಆರ್ ಪಿ ಎಡದೋರೆ ಅವ್ರನ್ನು ಕೂಡ ನಾವೇನು ನಮ್ಮ ಬೈರಾಪುರ ಸ್ಕೂಲ್ನಲ್ಲಿ ನಿಜವಾಗ್ಲೂ ನಮ್ಮ ಟೀಚರ್ಸ್ಗಳನ್ನ ನಾವು ಯಾರು ಕೂಡ ಅವ್ರನ್ನ ಒಂದಿನನೂ ಕೂಡ ನಾವು ಅವ್ರನ್ನ ಅಪ್ರೋಚ್ ಮಾಡಿ ಇದು ಮಾಡ್ತಿರ್ಲಿಲ್ಲ. ನಮ್ಮ ಬೈರಾಪುರದಲ್ಲಿ ಒಳ್ಳೆ ಶಾಲೆ ನಡೀತಾ ಇದೆ.
ಅವರ ಒಂದು ಇದರಿಂದ ನಾನು ಬಿ ಒ ಅವರೊಂದಿಗೆ ಮಾತಾಡಿದ್ದೆ, ದಯಮಾಡಿ ನಮ್ಮೂರಿನಲ್ಲೇ ಶಾಲೆ ಇರೋದ್ರಿಂದ ಅವರು ಬರಬೇಕು ಮಕ್ಕಳೆಲ್ಲ ಅನ್ನೋದನ್ನು ಕೂಡ ನಾನು ಅವ್ರಿಗೆ ಬಿ ಒ ಅವ್ರಿಗೆ ಆದೇಶ ಮಾಡಿದ್ವಿ. ಅದೇ ರೀತಿಯಾಗಿ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಟೀಚರ್ಸ್ ಇಲ್ಲಿ ಭಾಗವಹಿಸಿದ್ದಾರೆ. ಅಂಗನವಾಡಿ ಟೀಚರ್ಗಳಿಗೂ ಕೂಡ ಅವ್ರು ಸಿ ಡಿ ಪಿ ಹೋಗಿ ಹೇಳಿದ್ದೆ, ಏ ಸಿ ಡಿ ಪಿ ಅವರೇ ನಮ್ಮೂರ್ಲಿರ್ತಕ್ಕಂಥ ಮಕ್ಕಳನ್ನ ಕರ್ಕೊಬರ್ಬೇಕು ಅಂತ ಹೇಳಿದ್ದೆ, ಅವರು ಕೂಡ ಕರ್ಕೊಂಬಂದಿದ್ದಾರೆ. ಇವತ್ತು ಏನು ನಾವು ಈ ಒಂದು ಸನ್ಮಾನನ ಮಾಡ್ತಾ ಇದೀವೋ ಅದು ನಮ್ಮ ಗ್ರಾಮದಿಂದ ಬೊಜ್ಜಯ್ಯ ಪೌರ ಕಾರ್ಮಿಕ ತೊಂಬತ್ತು ವರ್ಷ ಆಗಿರ್ತಕ್ಕಂಥ ಒಬ್ಬ ಪೌರ ಕಾರ್ಮಿಕನಿಗೂ ಕೂಡ ನಾವು ಇವತ್ತು ಸನ್ಮಾನ ಮಾಡ್ತಾ ಇದ್ದೇವೆ. ಬಂಧುಗಳೇ, ತಾವೆಲ್ಲರೂ ಬೈರಾಪುರದ ಜವರಯ್ಯ ಹಿರಿಯರು ಬೈರಾಪುರ ಅವ್ರಿಗೂ ಕೂಡ ಸನ್ಮಾನ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಏನು ನಾನು ಒಂದು ಮಾತು ಹೇಳಿದ್ದೆ, ಏನ್ ಹೇಳಿದ್ದೆ, ಬಾಬು ಜಗಜೀವನರಾಮ್ ಜಯಂತಿ, ಅಂಬೇಡ್ಕರ್ ಜಯಂತಿ ಒಂದೇ ದಿನ ಮಾಡಬೇಕು ಅನ್ನೋದನ್ನು ಕೂಡ ನಾನು ಮೀಟಿಂಗ್ನಲ್ಲಿ ಮಾತಾಡಿದೆ ನಾನು. ಅದೇ ರೀತಿಯಾಗಿ ತಾಲೂಕು ಆಡಳಿತ ಒಂದೇ ದಿನ ಮಾಡೋಣ ಅನ್ನೋದನ್ನು ಕೂಡ ನಿರ್ಧಾರ ತಕೊಂಡ್ರು. ನಾವು ಏನು ಮಾಡ್ತೀವಿ ಅದನ್ನ ಕೂಡ ನಾವು ಮಾಡಬೇಕಾಯ್ತದೆ. ಮೈಸೂರಿನಿಂದ ಕೆ ರಾಜ ನಮ್ಮೂರ್ನವನೇ, ಸಂಘಟನೆ ಅಂತದಪ್ಪ, ಉಪಾಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು, ಅವರು ಕೂಡ ಬಂದವರು, ಅವ್ರಿಗೂ ಕೂಡ ಸ್ವಾಗತವನ್ನು ನಾನು ಬಯಸಿ ಒಳ ಮೀಸಲಾತಿಯನ್ನು ನಾನು ಮಾಡೇ ಮಾಡ್ತೀನಿ ಅಂತ ಕೂಡ ಹೇಳವ್ರೆ. ಅವ್ರ ಮೇಲೆ ಯಾವುದೇ ಒಂದು ಸಣ್ಣ ಪುಟ್ಟ ಮಾತುಗಳನ್ನು ಯಾರು ಕೂಡ ಮಾತಾಡಬಾರ್ದು. ಅವರು ಕಾನೂನು ಏನಿದೆಯೋ ಇನ್ನು ಒಂದು ತಿಂಗಳಲ್ಲಿ ನಾವು ಸದಾಶಿವ ಆಯೋಗ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಮಾಡೇ ಮಾಡ್ತಾರೆ. ಅವ್ರನ್ನ ಎಂದೂ ಕೂಡ ಯಾರೂ ಕೂಡ ನಮ್ ಜನ ಮಾತಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ಡಾಕ್ಟರ್ ಪ್ರದೀಪ್ ಅವರು ಮಕ್ಕಳಿಗೆ ನೋಟ್ಬುಕ್ಗಳನ್ನು ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ಆದ್ರಿಂದ ದಯಮಾಡಿ ಎಲ್ಲ ಸ್ವೀಕರಿಸಿ ಈ ಕಾರ್ಯಕ್ರಮನ ನೀವು ಎಲ್ಲರೂ ಯಶಸ್ವಿಗೊಳಿಸ್ಕೊಟ್ಟಿರೋದ್ರಿಂದ ನಿಮ್ಗೆ ಕೈ ಮುಗಿದು ನಾನು ಮನವಿ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ ಹಾಗೂ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಸನ್ಮಾನಿತರು, ಊರಿನ ಮುಖಂಡರು, ರಾಜಕಾರಣಿಗಳು, ಪತ್ರಕರ್ತರು, ಮಹಿಳಾ ಸಂಘಟನೆಗಳು ಹಾಗೂ ಇನ್ನಿತರ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲರಿಗೂ ಕೂಡ ನನ್ನ ಮನವಿ ಮಾಡುತ್ತಾ, ಜಗಜೀವನ್ ರಾಮ್ರವರು ಅಂಬೇಡ್ಕರ್ ನಂತರದ ಬಹುದೊಡ್ಡ ನಾಯಕ, ಭಾರತದ ರಾಜಕಾರಣದಲ್ಲಿ ಬಹುದೊಡ್ಡ ಛಾಪನ್ನ ಮೂಡಿಸಿದಂತವರು. ಇವರ ಮೂಲ ನೆಲೆ ಬಿಹಾರ. ಬಿಹಾರದ ಒಂದು ಸಣ್ಣ ಹಳ್ಳಿಯಲ್ಲಿ ಬೆಳೆದಂತಹ ಮಹಾನ್ ನಾಯಕ ಇವರು.
ಇವರೇನು ಕಡು ಬಡತನದಲ್ಲಿ ಹುಟ್ಟಿದವರಲ್ಲ, ಹುಟ್ಟುವಾಗಲೇ ಇವರು ಕೋಟ್ಯಾಧಿಪತಿಗಳು. ಆವತ್ತಿನ ಕಾಲಕ್ಕೆ ಇವರ ತಂದೆ ಬ್ರಿಟಿಷ್ ಆಡಳಿತದ ಸೇನೆಯಲ್ಲಿ ಕೆಲಸವನ್ನು ನಿರ್ವಹಿಸ್ತಿದ್ರು. ಇವರು ಬರ್ತಾ ರಾಜಕಾರಣಕ್ಕೆ ಮತ್ತು ಹೋರಾಟಕ್ಕೆ ಧುಮುಕಿದ ಒಂದು ಪ್ರಸಂಗ ಏನು ಅಂತಂದ್ರೆ, ಇವರು ಯಾವುದೇ ಜಾತಿ ವ್ಯವಸ್ಥೆ ಆಗಲಿ ಬಡತನವನ್ನಾಗಲಿ ಅನುಭವಿಸದ ಇವರು ಒಂದು ದಿನ ಶಾಲೆಗೆ ಹೋದಾಗ ಆ ಶಾಲೆಯಲ್ಲಿ ಎರಡು ಮಡಕೆಗಳನ್ನು ಇಟ್ಟಿರ್ತಾರೆ. ಒಂದು ಮಡಕೆ ಹಿಂದೂಗಳಿಗೆ ಅಂತ, ಇನ್ನೊಂದು ಮಡಕೆ ಮುಸ್ಲಿಮರಿಗೆ ಅಂತ, ಅಂದ್ರೆ ನೀರು ಕುಡಿಯೋದಕ್ಕೆ ಅಂತ. ಇವ್ರು ಏನ್ ಮಾಡ್ತಾರೆ, ಹಿಂದೂಗಳ ಮಡಕೆಯಲ್ಲಿ ಹೋಗಿ ನೀರು ಕುಡಿತಾರೆ. ಆವತ್ತು ಆದಂತಹ ಪ್ರಕರಣದಲ್ಲಿ ಇವರಿಗೆ ಆಘಾತವನ್ನು ಉಂಟು ಮಾಡುತ್ತೆ. ಆ ಸಂದರ್ಭದಲ್ಲಿ ಆ ಸ್ಕೂಲಿನ ಹೆಡ್ ಮಾಸ್ಟರ್ ಮತ್ತು ಇತರರೆಲ್ಲ ಸೇರಿ ಒಂದು ಸಾವಧಾನಕ್ಕೆ ಬಂದು ಇನ್ನೊಂದು ಮಡಕೆಯನ್ನು ಇಡ್ತಾರೆ, ಅಸ್ಪೃಶ್ಯರ ಮಡಕೆ ಅಂತ. ಅವರು ಆ ಮಡಕೆಯಲ್ಲಿ ಕುಡಿಯಿಲ್ಲ, ಆ ಮೂರು ಮಡಕೆಯನ್ನ ಚಿಂದಿ ಮಾಡ್ತಾರೆ. ಆ ಚಿಂದಿ ಮಾಡುವ ಒಂದು ಘಟನೆ ಇಡೀ ರಾಜ್ಯದಾದ್ಯಂತ ಇದು ದಾಖಲೆ ಮಾಡುತ್ತೆ. ಆ ದಾಖಲೆ ಮಾಡಿದ ಒಂದು ಸಂದರ್ಭದಲ್ಲಿ ಇವರು ಆಕ್ಚುಲಿ ಇವರು ಬಾಬು ಜಗಜೀವನ್ ಅವರು ವಿಜ್ಞಾನಿ ಆಗ್ಬೇಕು ಅಂತ ಬರ್ತಾರೆ. ವಿಜ್ಞಾನಿಯಾಗಿ ಆಗೋದಕ್ಕಿಂತ ಮುಂಚಿತವಾಗಿ ನನ್ನ ಜನಾಂಗ ಅಸ್ಪೃಶ್ಯತೆಯನ್ನು ಅರಳ್ತಾ ಇದೆ, ಆ ಕಾರಣಕ್ಕಾಗಿ ಜನಾಂಗಕ್ಕೆ ನಾನು ಯಾಕೆ ಹೋರಾಟ ಮಾಡಬಾರ್ದು, ಸಂಘಟನೆ ಮಾಡಬಾರ್ದು ಅಂತ ಹೇಳಿ ಅವರು ಸಂಘಟನೆಯನ್ನ ಉಸ್ತುವಾರಿಯನ್ನು ವಹಿಸ್ತಾರೆ. ಸಾವಿರದ ಒಂಬೈನೂರ ಎಂಟರಲ್ಲಿ ಜನಿಸಿದ ಇವರು ಕುವೆಂಪುಗಿಂತ ನಾಲ್ಕು ನಾಲ್ಕು ವರ್ಷದ ಮುಂಚಿತವಾಗಿ ಹುಟ್ಟಿದಂತವರು. ಆವತ್ತು ಕರ್ನಾಟಕದಲ್ಲಿದ್ದಂತಹ ಜಾತಿ ವ್ಯವಸ್ಥೆ ಬಿಹಾರದಲ್ಲೂ ಕೂಡ ಇತ್ತು. ಅಂತ ಒಂದು ಪರಿಸ್ಥಿತಿನಲ್ಲಿ ಇವರು ಎಲ್ಲ ಚಳುವಳಿಗಳ ಮುಂಚೂಣಿಯ ನಾಯಕರಾಗಿ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಗಾಂಧಿಯೊಂದಿಗೆ ಇವರು ಗುರುತಿಸ್ಕೋತಾರೆ ಮತ್ತು ಬ್ರಿಟಿಷ್ ಸರ್ಕಾರದೊಂದಿಗೆ ಯಾವುದೇ ತರದ ಒಪ್ಪಂದಗಳನ್ನ ಮಾಡಿಕೊಳ್ಳದೆ ಗಾಂಧೀಜಿ ಕೂಡ ಹೆಗಲಾಗಿ ಗಾಂಧೀಜಿಯಿಂದ ಆ, ಆ, ಹೆಗಲಾಗಿ ಗಾಂಧೀಜಿಯಿಂದ ಕೂಡ ಬೇಷ್ ಅನ್ಸ್ಕೋತಾರೆ. ಆವತ್ತಿನಿಂದ ಅವರು ರಾಜಕಾರಣಕ್ಕೆ ಧುಮುಕಿ ಇಡೀ ಒಂದು ಭಾರತದ ಒಂದು ರಾಜಕೀಯ ವ್ಯವಸ್ಥೆಯನ್ನ ವ್ಯವಸ್ಥೆಯಲ್ಲಿ ಇವರು ಪ್ರಮುಖ ಪಾತ್ರವನ್ನು ವಹಿಸಿದಂತ ಮಹಾನ್ ನಾಯಕ ಬಾಬು ಜಗಜೀವನ್ ರಾಮ್ ಅವರು. ಇಂಥ ಒಂದು ಸಂದರ್ಭದಲ್ಲಿ ನನಗೆ ಮತ್ತು ಇತರರಿಗೆ ಒಂದು ಗೌರವವನ್ನು ಸೂಚಿಸುವಂತ ಒಂದು ಕಾರ್ಯಕ್ರಮಕ್ಕೆ ಆ, ನಾನು ಅಭಾರಿಯಾಗಿದ್ದೇನೆ. ಬಿ ಮರೇನವರಿಗೆ ಮತ್ತು ನಮ್ಮ ಗ- ಬೈರಾಪುರದ ಪ್ರಮುಖ ನಾಯಕರಲ್ಲಿ ಬಿ ಮರೇನವರು ಕೂಡ ಒಬ್ಬರು. ಇಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಆ, ಮಾಡುತ್ತಿರುವುದು ನಿಜಕ್ಕೂ ನಮ್ಮ ಸಂತೋಷದ ಹೆಮ್ಮೆಯ ವಿಚಾರ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಆ, ಅಭಿನಂದನೆಗಳನ್ನು ಸಲ್ಲಿಸಿ ನನಗೆ.